ನಮಸ್ಕಾರ. ಕೃಷ್ಣಂ ಪ್ರಣಯ ಸಖಿ ಸಿನಿಮಾದ ದ್ವಾಪರ ಹಾಡನ್ನು ಕೋಟಿ ಜನ ತಮ್ಮದಾಗಿಸ್ಕೊಂಡಿದ್ದೀರಿ, ಪ್ರೀತಿಸಿದ್ದೀರಿ. ಅದನ್ನು ಒಂದು ರೀತಿ ಏನು ಹೇಳಬೇಕು, ಮಾತೇ ಬರ್ತಿಲ್ಲ, ಅಷ್ಟೊಂದು ಪ್ರೀತಿಯಿಂದ ಅಪ್ಕೊಂಡಿದ್ದೀರಿ. ಸಾಲುಗಳನ್ನು ನೀವು ಅಪ್ಪಿಕೊಂಡ ರೀತಿ ಇದೆಯಲ್ಲ, ಅದು ನಿಜಕ್ಕೂ ನನಗೆ ನನ್ನನ್ನೇ ಒಂದು ರೀತಿ ಭಾವುಕನನ್ನಾಗಿಸುತ್ತೆ. ನನಗೆ ಬರ್ತಾ ಇರುವಂಥ ಪ್ರತಿಕ್ರಿಯೆಗಳನ್ನು ಗಮನಿಸಿದಾಗ ಅಷ್ಟೊಂದು ಭಾವುಕನಾಗ್ತೀನಿ. ನಿಮ್ಮೆಲ್ಲರ ಪ್ರೀತಿಗೆ, ನಿಮ್ಮೆಲ್ಲರ ಈ ಆಶೀರ್ವಾದಕ್ಕೆ ನನ್ನ ಸಾಷ್ಟಾಂಗ ನಮಸ್ಕಾರ. ಕನ್ನಡದಲ್ಲಿ ಸುಮಾರು 25 ವರ್ಷಗಳಿಂದ ನಾನು ಕೆಲಸ ಮಾಡ್ತಾ ಬಂದಿದ್ದೀನಿ. ನನಗೆ ಒಂದಲ್ಲ ಹಲವಾರು ನೂರಾರು ಗೀತೆಗಳನ್ನು ನೀವು ಅಪ್ಪಿಕೊಂಡಿದ್ದೀರಿ, ಒಪ್ಪಿಕೊಂಡಿದ್ದೀರಿ, ಪ್ರೀತಿಸಿದ್ದೀರಿ, ಆಶೀರ್ವಾದ ಮಾಡಿದ್ದೀರಿ. ಈ ಹಾಡಿನಲ್ಲಿರುವ ಅದು ಯಾವ ಗುಣ ನಿಮ್ಮನ್ನು ಸೆಳೆಯಿತೋ, ಯಾವ ಮೋಹನ ಮುರಳಿ ಕರೆಯಿತೋ ಅಂತಾರಲ್ಲ, ಹಾಗೆ ಯಾವ ಗುಣ ನಿಮ್ಮನ್ನು ಸೆಳೆದಿದೆಯೋ ಭಾಳ ಆನಂದ ಆಗುತ್ತೆ, ಸಂತೋಷ ಆಗುತ್ತೆ. ವಿಶೇಷವಾಗಿ ನನಗೆ ತುಂಬ ಜನ ಮೆಸೇಜ್ಗಳು, ಫೋನ್ಗಳು, ಇದರಲ್ಲೆಲ್ಲ ಒಂದಷ್ಟು ಸಾಹಿತ್ಯನ ಸಾಲುಗಳನ್ನು ಹಾಡ್ತಿದ್ದಾರೆ, ಹೇಳ್ತಿದ್ದಾರೆ ಮತ್ತು ಅದನ್ನು ಕಳಿಸ್ತಿದ್ದಾರೆ. ಅದಕ್ಕೆ ಅವರವ್ರದ್ದೇ ಆದಂಥ ರೀಲ್ಸ್ ಮಾಡ್ಕೊಂಡು ಮಾಡ್ತಿದ್ದಾರೆ. ನನಗೆ ಬಂದ ಮಾಹಿತಿ ಪ್ರಕಾರ ಸುಮಾರು ಲಕ್ಷಕ್ಕೂ ಮೀರಿ ರೀಲ್ಸ್ ಮಾಡಿರುವಂಥ ಒಂದು ಪ್ರಪ್ರಥಮ ಗೀತೆ ಇದು ಅಂತ ಹೇಳಿದ್ರು. ಮತ್ತು ದೇಶದ ಟ್ರೆಂಡಿಂಗಲ್ಲಿರುವಂಥ ಹಾಡು, ಎರಡನೇ ಸ್ಥಾನದಲ್ಲಿರುವಂಥದ್ದು, ಟ್ವಿಟ್ಟರಲ್ಲಿ ನಂಬರ್ 1, ಯೂಟ್ಯೂಬಲ್ಲಿ ನಂಬರ್ 1, ಹೀಗೆ ಏನೇನೋ ಲೆಕ್ಕಾಚಾರಗಳಿದೆ. ನನಗೆ ಆ ಎಲ್ಲ ಲೆಕ್ಕಾಚಾರಗಳಿಗಿಂತ ನಿಮಗೆಲ್ಲ ಇಷ್ಟ ಆಗಿದ್ದೆ ನನ್ನ ಖುಷಿ ನನಗೆ. ಈ ಹಾಡು ದ್ವಾಪರ, ನಾನು ಮತ್ತು ಶ್ರೀನಿವಾಸ ರಾಜು ಅವರು ಸತತವಾಗಿ ಸುಮಾರು 6-7 ಸಿನಿಮಾಗಳು, ಅವರೊಂದು 7-8 ಸಿನಿಮಾ ಮಾಡಿದ್ದಾರೆ. ಮೊದಲನೇ ಸಿನಿಮಾ ಸಂಗಾತಿ ಅಂತ ಮಾಡಿದ್ರು, ಅದಕ್ಕೆ ಹಂಸಲೇಖ ಸರ್ ಸಂಗೀತ ಮಾಡಿದರು. ಅದರ ನಂತರ ಅವರು ನನ್ನವನು, ಕೋಟೆ, ದಂಡುಪಾಳ್ಯ 3 ಭಾಗ ಮತ್ತು ಈ ಸಿನಿಮಾ ಇಲ್ಲಿಗೆ ಬಂದಿದ್ದೀವಿ ಈಗ. ಸೊ ಇಷ್ಟೆಲ್ಲ ಸಿನಿಮಾಗಳನ್ನು ಮಾಡಿದ್ರು. ಅಷ್ಟೂ ಸಿನಿಮಾಗಳಲ್ಲಿ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ನನ್ನವನು ಚಿತ್ರದ ಎಲ್ಲ ಗೀತೆ ಬರೆದೆ, ಕೋಟೆ ಚಿತ್ರದ ಗೀತೆಗಳು ಬರೆದೆ, ಮತ್ತು ದಂಡುಪಾಳ್ಯ ಬರೆದೆ. ಶ್ರೀನಿವಾಸ ರಾಜು ಅವರು ಒಂದು ರೀತಿ ತುಂಬ ಪ್ರಾಕ್ಟಿಕಲ್ ಆದಂಥ ಕಥೆಗಳನ್ನು ಇಟ್ಕೊಂಡು ಮಾಡುವಂಥ ವ್ಯಕ್ತಿ. ಅವರಿಗೆ ತುಂಬ ಮೆಲೋಡಿಯಸ್ ಆದಂಥ ಒಂದು ಪ್ರೇಮ ಪ್ರೇಮ ಕಥೆಗಳನ್ನು ಮಾಡಿದ್ರು ಆರಂಭದಲ್ಲಿ. ಅದ್ಯಾಕೋ ಅವ್ರಿಗೆ ಸರಿ ಹೊಂದಲಿಲ್ಲ ಅಂತೇಳಿ, ಅಂದರೆ ಅಥವಾ ಕೈ ಹಿಡಿಲಿಲ್ಲ ಅಂತ ಹೇಳಿ ಒಂದು ಸಣ್ಣ ಆ್ಯಕ್ಷನ್ ಮೂಡ್ ಅಥವಾ ಒಂದು ಕ್ರೈಮ್ ಮೂಡ್ನಲ್ಲಿರುವಂಥ ದಂಡುಪಾಳ್ಯ ಸಿನಿಮಾ ಮಾಡಿದ್ರು. ಆ ದಂಡುಪಾಳ್ಯನ ಇಡೀ ನೀವು ಹಾಡುಗಳು ಅಂತ ನೋಡಿದ್ರೆ, ಈಗ ವಿಶೇಷವಾಗಿ ನೀವು ಗಮನಿಸಿದ್ರೆ ಅವುಗಳ ಇದು ಬೇರೆ ರೀತಿ ಇರುತ್ತೆ. ಆ ಸಿನಿಮಾದ ಮೂಡೇ ಬೇರೆ, ನಿಮ್ಗೆ ಗೊತ್ತಿದೆ. ನಾನು ಅವ್ರ ಜೊತೆ ಇಳೆಯರಾಜ ಸರ್ನ ಪರಿಚಯ ಮಾಡಿಸೋರು ನನಗೆ ಶ್ರೀನಿವಾಸರಾಜು ಅವರು. ಮೊದಲು ನನಗೆ ಪರಿಚಯ ಮಾಡಿಸಿದ್ದೆ ಅವರು. ಅಲ್ಲಿಂದ ಸುಮಾರು ಒಂದು 10-15 ವರ್ಷ ಆಗೋಯ್ತು. ಅವ್ರ ಜೊತೆ, ಇಳೆಯರಾಜ ಸರ್ ಜೊತೆ ಒಡನಾಡುವಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ. ಅದಕ್ಕೆ ಮೂಲ ಕಾರಣ ಶ್ರೀನಿವಾಸರಾಜು ಅವರು. ಮೊದಲನೇ ಸಲ ನನ್ನವನು ಅಂತ ಸಿನಿಮಾ ಮಾಡಿದ್ರು ಅವರು, ಅವರ ಎರಡನೇ ಸಿನಿಮಾ. ಅದಕ್ಕೆ ಹಾಡುಗಳು ಬರಿಬೇಕಿತ್ತು. ನನಗೆ ಹೇಳಿದ್ರು ಹೀಗೆ, ಇಳೆಯರಾಜ ಸರ್ ಹಾಡು ಕಂಪೋಸ್ ಮಾಡ್ತಾರೆ, ನೀವು ಬರಿಬೇಕು ಅಂದರು. ನನಗೆ ಆಶ್ಚರ್ಯ ಆಯಿತು, ಇಳೆಯರಾಜ ಸರ್ ನನಗೆ ಯಾಕೆ ನನ್ನನ್ನು ಕರೀತಾರೆ ಅಂದರೆ, ಅವ್ರದ್ದೊಂದು ಭಾಳ ಹಿಂದಿನಿಂದ ಒಂದಿಷ್ಟು ಜನ ಕಲಾವಿದರು, ಗಾಯಕರು, ಬರಹಗಾರರು ಅಂತ ಒಂದು ಸೆಟಪ್, ಒಂದು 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 ಇದಿದೆ ಅವರಿಗೆ, ಅವ್ರದ್ದೇ ಆದಂಥ ಒಂದು ಒಂದು ವರ್ಗ ಇದೆ. ಸೊ ಅವ್ರು ನಮ್ಮನ್ನು ಎಲ್ಲಿ ಗಮನಿಸ್ತಾರೆ, ಗುರುತಿಸ್ತಾರೆ, ಕಷ್ಟ ಆಗುತ್ತೆ, ಅವರೆಲ್ಲ ನನ್ನ ಕರೀತಾರೆ ಅಂತಲೇ ಅಂದ್ಕೊಂಡಿದ್ದೆ. ಆದರೆ ತುಂಬ ಎರಡು ಹಾಡುಗಳನ್ನು ಟ್ಯೂನ್ ಕಳಿಸಿದ್ರು. ನಾನು ಕೇಳೋಕ್ಕೂ ಹೋಗಿರಲಿಲ್ಲ. ಕೇಳಿದ್ರೆ ನನ್ನ ಮನಸ್ಸು ಬರಿಬೇಕು ಅಂತ ಇದಾಗುತ್ತೆ, ಆಮೇಲೆ ಇನ್ಯಾರೋ ಬರೆದಾಗ ನಮ್ಗೊಂಥರ ಬೇಸರ ಆಗುತ್ತೆ, ಅದಾಗೋದು ಬೇಡ ಅಂಥೇಳಿ ನಾನು ಹಾಡೇ ಕೇಳಿರಲಿಲ್ಲ. ಆಮೇಲೆ ಮೇಲಲ್ಲೇ ಮಾಡಿದ್ರು ಹಾಡುಗಳನ್ನು, ಆ ಹಾಡು ಕೇಳಿರಲಿಲ್ಲ. ತುಂಬ ದಿವಸ ಆಯಿತು. ಒಂದು ದಿವಸ ಫೋನ್ ಮಾಡಿದ್ರು, ನೀವು ಚೆನ್ನೈನಲ್ಲಿ ಇಳೆಯರಾಜ ಸರ್ ಇದ್ದಾರೆ, ನಾನು ಇಲ್ಲೇ ಇದ್ದೀನಿ, ಬರೋಕ್ಕಾಗುತ್ತಾ ಅಂತ. ಇನ್ನೂ ಆಶ್ಚರ್ಯ ನನಗೆ, ನಾನು ನಿಜವಾಗೂ ನಂಬಿರಲಿಲ್ಲ. ಆಯಿತು ಬರ್ತೀನಿ ಅಂತ ಅಂದೆ. ತಕ್ಷಣ ನಾ ಇವತ್ತು ಸಂಜೆ ಹೊರಡೋಕ್ಕಾಗುತ್ತಾ ಅಂದ್ರೆ ಆಯಿತು ಹೊರಡ್ತೀನಿ ಅಂದೆ. ಟಿಕೆಟ್ ಕಳಿಸ್ಬಿಟ್ರು ನನಗೆ ಮೊಬೈಲ್ಗೆ, ಫೋನ್ಗೆ. ನನಗಾಗ ಸ್ವಲ್ಪ ನಂಬಿಕೆ ಬಂತು, ಓಹೋ ಟಿಕೆಟ್ ಬಂದಿದೆ, ಸೊ ಸ್ವಲ್ಪ ಗ್ಯಾರಂಟಿನೇ. ಬಟ್ ಇಳೆಯರಾಜ ಸರೇ ಮ್ಯೂಸಿಕಾ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ನೋಡೋಣ ಅಂಥೇಳಿ ಹೊರಟೆ.